ನಮಸ್ಕಾರ ವೀಕ್ಷಕರೇ, Eesanje News ವಿಶೇಷ ಸಂದರ್ಶನವಾದಂತಹ ಎಣ್ಣೆ ಜಗತ್ತಿನ ಕಣ್ಣು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪಲ್ಲವಿ ಎನ್ ರಾಜ್. ಇವತ್ತು ಮಹಿಳಾ ದಿನಾಚರಣೆ, ನಾವೆಲ್ಲರೂ ಕೂಡ ಸಂಭ್ರಮ ಪಡುವಂತಹ ದಿನವಾಗಿದೆ. ಈ ಮಹಿಳಾ ದಿನಾಚರಣೆಗೆ ನಮ್ಮ ಚಾನೆಲ್ನಲ್ಲೂ ಕೂಡ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಹೆಣ್ಣು ಕೇವಲ ಹೆಣ್ಣಾಗಿಲ್ಲ, ಸೊಸೆಯಾಗಿ, ಮಗಳಾಗಿ, ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ ಸಮಾಜದಲ್ಲಿ, ಅದರಲ್ಲೂ ಕೂಡ ಈ ಪುರುಷ ಪ್ರಧಾನವಾದಂತಹ ಸಮಾಜದಲ್ಲಿ ಸಾಕಷ್ಟು ರೋಲ್ಗಳನ್ನ ಹೆಣ್ಣು ಪ್ಲೇ ಮಾಡ್ತಾ ಇದ್ದಾಳೆ. ಅಂತಹ ಹೆಣ್ಣಿಗೆ ನಮ್ಮ ಕಡೆಯಿಂದ ಕಂಗ್ರ್ಯಾಚುಲೇಷನ್ ಹೇಳ್ತಾ ಈ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಮ್ಮ ಪ್ರೋಗ್ರಾಮ್ನಲ್ಲಿ ಇಬ್ಬರು ಮಹಿಳಾ ಸಾಧಕಿಯರು ಇದ್ದಾರೆ. ಇವರು women ಎಂಪವರ್ಮೆಂಟ್ಗೆ, ಅಂದ್ರೆ ಮಹಿಳಾ ಸಬಲೀಕರಣಕ್ಕೆ ಒತ್ತು ಕೊಡುತ್ತಾ ಭಾರತದ ಪ್ರಪ್ರಥಮವಾಗಿರುವಂತಹ ಗಾಲ್ಫ್ ಅನ್ನ ಸ್ಟಾರ್ಟ್ ಮಾಡಿ ನಾಲ್ಕು ಜನರು ಸೇರಿ ಒಂದು ಕಂಪನಿಯನ್ನ ಪ್ರಾರಂಭ ಮಾಡಿ ಅದರಲ್ಲಿ ಒಂದಷ್ಟು ಈವೆಂಟ್ಸ್ಗಳನ್ನ ಕೊಟ್ಟು ಮಹಿಳೆಯರಿಗೆ ಉತ್ತೇಜನವಾಗುವಂತಹ ಪ್ರೋಗ್ರಾಮ್ಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಅವರಿಬ್ಬರು ಕೂಡ ಇದ್ದಾರೆ. ಮೊದಲನೇದಾಗಿ ನಾನು ಅಂಜಲಿ ಅಟ್ಟವರ್ ಸಂತೋಷ್ ಅವ್ರನ್ನ welcome ಮಾಡ್ತೀನಿ. ಹಾಯ್ ಮೇಡಮ್, ನಮಸ್ಕಾರ.
ನಮಸ್ಕಾರ ಪಲ್ಲವಿ.
ಆ ನಂತರ ಹೇಮಪ್ರಿಯಾ ನಾಯ್ಡು ಅವರನ್ನು ಕೂಡ welcome ಮಾಡೋಣ. ಇಬ್ರು ಕೂಡ ನಮ್ಮ ಇವತ್ತಿನ ಪ್ರೋಗ್ರಾಮಿನ ಕಣ್ಣಾಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ಹಾಯ್ ಮೇಡಮ್, ನಮಸ್ಕಾರ.
Hi, hi, good evening.
ಮೊದಲನೇದಾಗಿ ಇಬ್ಬರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಿಮಗೂ ಸಹ ಪಲ್ಲವಿ.
Okay, thank you madam. Madam, ಮೊದಲನೇದಾಗಿ ಈ ಗಾಲ್ಫ್ ಅನ್ನೋ ಕಾನ್ಸೆಪ್ಟ್ ಅನ್ನೋದು ಕೂಡ ಅಷ್ಟಾಗಿ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಇವಾಗ ನಿಮ್ಮ ಒಂದು ಕಂಪನಿ ಬಗ್ಗೆ ಹೇಳೋದಾದ್ರೆ.
ಹೇಮಪ್ರಿಯ, ನಾನು ಹಾಗೂ ನಮ್ಮಿಬ್ಬರ ಇನ್ನೂ ಇಬ್ಬರು ಪಾರ್ಟ್ನರ್ಸ್ ಇದ್ದೀವಿ, ತನಿಷಾ ಮತ್ತು ಸಮೃದ್ಧಿ ಅಂತ.
ಹ್ಮ್ ಹ್ಮ್ ಓಕೆ ಹ್ಮ್
ನಾವು ನಾಲ್ಕು ಜನ ಈ ಒಂದು ಕಂಪ್ನಿಯನ್ನು ನಡೆಸಬೇಕು ಅಂತ ಒಂದು ಕಾಫಿ ಟೇಬಲ್ ಮೇಲೆ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಿರುವಾಗ ಯೋಚನೆ ಮಾಡಿದ್ವಿ, ಏನು ಮಾಡ ಮಾಡೋಣ ಅಂತ, ಯಾವ ಯಾವ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೋದು ಅಂತ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ನಾವು ನಾಲ್ಕು ಜನ ಸೇರಿ ಒಂದು ಗಾಲ್ಫ್ ಕಂಪನಿಯನ್ನು ನಡೆಸೋಣ ಅನ್ನೋ ಒಂದು ಐಡಿಯಾ ನಮಗೆ ಬಂತು.
ಹ್ಮ್ ಹ್ಮ್
ಸೊ ಐಡಿಯಾ ಬಂದಾಗ ಹೇಮಪ್ರಿಯ ಅವ್ರು ಕೇಳಿದ್ರು, ಅಂಜಲಿ ಒಂದು ಕಂಪನಿ ಶುರು ಮಾಡೋಣ ನಾವು ಅಂತ. ಒಳ್ಳೆ ಒಂದು ಒಳ್ಳೆಯ ಸುದ್ದಿ ಅದು, ಒಂದು ಒಳ್ಳೆಯ ವಿಷಯ ಅದು ಒಂದು.
ಹ್ಮ್
ಯಾಕಂದರೆ womensgolf company ನಮ್ಮದು ಮೊದಲನೇ ಕಂಪನಿ ಅದು, owned by women.
ಹ್ಮ್
So we very proud about owning a women own company, golf company.
hmm
Golf ಏನಕ್ಕೆ ಅಂದರೆ ನಾವು ನಾಲ್ಕು ಜನನೂ we are passionate golfers and we golf together.
hmm Okay
So when when like minded people come together, ideas ತುಂಬ ಹುಟ್ಕೊಳ್ಳುತ್ತೆ.
ಹ್ಮ್
ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಕಂಪನಿ ಫ್ಲೋಟ್ ಮಾಡಬೇಕು ಅಂತ ನಾವು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನಾವು ಶುರು ಮಾಡಿದ್ವಿ ಈ ಕಂಪನಿನ. ಇದರಲ್ಲಿ ಮಹಿಳೆಯರಿಗೆ ನಾವು we should give more importance to women golf ಅಂತ ಶುರು ಮಾಡಿದ್ದೀವಿ.
ಹ್ಮ್
ಹೇಮಪ್ರಿಯಾ?
ಮೇಡಮ್ ನೀವು?
Yeah, so we being uh, passionate golfers, we wanted to start this company called one eighty Golf to uh, elevate the sport uh, among the seasoned golfers and the newcomers. Mm. So for this women empowerment, committed to women empowerment, we focus on building mm. a thriving community of women golfers through nationwide uh, events and tournaments and get-together activities. Mm.
ಮೇಡಮ್, ಇವಾಗ ನಿಮ್ಗೆ ಈ ನಾಲ್ಕು ಜನ ಅಂತ ಹೇಳಿದ್ರಿ, ಬಟ್ ನಾಲ್ಕು ಜನನು ಕೂಡ ಹೆಣ್ಮಕ್ಳೇ ಇರೋದಾ ಹೇಗೆ?
ಹೌದು, ನಾವು ನಾಲ್ಕು ಜನನು women, ಹೇಮಪ್ರಿಯ, ಅಂಜಲಿ, ತನಿಷಾ ಮತ್ತೆ ಸಮೃದ್ಧಿ.
ಓಕೆ. ಹ್ಮ್ ಹ್ಮ್
ತನಿಷಾ ಅವರು, she is very good tennis player and she is a mentor to Indian tennis players as well.
hmm
So ಎಲ್ಲರೂ ಒಂದು ಉತ್ತಮವಾದ ಒಂದು ಜಾಗದಲ್ಲಿದ್ದು ಈ ಒಂದು ಕಂಪನಿಯನ್ನು ನಡೆಸೋ ಒಂದು ಆ, ಒಳ್ಳೆಯ ಸುದ್ದಿ ನಮಗೆ ಕೂಡ ಬಂದಿದೆ. ಸೊ ಆದ್ರಿಂದ we started this company. Yes,
ಈಗ ಮೇಡಮ್, ನಿಮ್ಗೆ ಇವಾಗ ಆ, ಭಾರತದಲ್ಲೇ ಮೊದಲ ಗಾಲ್ಫ್ ಅಂತ ನಾನು ಕೂಡ ಕೇಳ್ಪಟ್ಟೆ. ಸೊ ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ?
We are uh, definitely happy about uh, starting. Our, ours is the first women-owned uh, golf company to start in India. And we are definitely happy about uh, starting this company, and we are definitely working towards the women empowerment.
Madam, ನಿಮ್ಗೆ ಗಾಲ್ಫೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
good question, Pallavi. ನಾವು ಹೇಳ್ದಂಗೆ, ನೀವೇ ಹೇಳ್ದಂಗೆ ನಿಮ್ಮ ಒಂದು ಇಂಟ್ರೊಡಕ್ಷನ್ ಅಲ್ಲಿ, this is a male dominated society.
ಓಕೆ. ಹೌದು.
So ಗಾಲ್ಫಲ್ಲೂ ಕೂಡ ಬಹಳಷ್ಟು ಜನ ನೀವು ತಗೊಂಡ್ರೆ ಮೇ ಬಿ ಫೈವ್ ಪರ್ಸೆಂಟ್ ನಾವು women ಗಾಲ್ಫರ್ಸ್ ಇದ್ದೀವಿ. ಸೊ ಈ ಒಂದು sport, it's a very cliche sport. ತುಂಬ ಕಮ್ಮಿ ಜನ ಆ, ಆ, ಆಡೋ ಒಂದು ಸ್ಪೋರ್ಟ್ ಇದು.
ಹೌದು.
ಆಮೇಲೆ ತುಂಬ ದುಡ್ಡಿರೋರು ಆಡೋ ಒಂದು ಆಟ ಅಂತ ಒಂದು ಎಲ್ರಿಗೂ ಗೊತ್ತಿರೋ ಒಂದು ವಿಷಯ. ಸೊ ಇಲ್ಲಿ ಮಹಿಳೆಯರಿಗೆ ಅಷ್ಟು we don't have lot of importance to women, right? There are very five percent, as I told you. So ಇವಾಗ ಇವ್ರನ್ನೆಲ್ಲ ಸೇರಿ ಇವ್ರಿಗೂ ಒಂದು ಟೂರ್ನಮೆಂಟ್ ನಡೆಸಬೇಕು ನಾವು, they should also be in the loop ಅಂತ ಅಂತ ತಿಳ್ಕೊಂಡು ನಾವು ಈ ಒಂದು ಗಾಲ್ಫ್ ಕಂಪ್ನಿನ ಶುರು ಮಾಡಿದ್ದೀವಿ.
ಅಲ್ಲಿ ಬರೋರು ಬರುವಂತಹ ಒಂದಷ್ಟು women's ಏನ್ ಹೇಳ್ತಾರೆ ಅವರು? ಅಂದ್ರೆ ಕಂಪ್ನಿ ಬಗ್ಗೆ, ನಿಮ್ ಬಗ್ಗೆ ಎಲ್ಲ ಏನ್ ಹೇಳ್ತಾರೆ ಅಂತ?
No, they are definitely happy about we starting this company, being women-owned company. They are definitely happy about uh, uh, us uh, uh, to organize uh, more women-oriented tournaments, women-oriented activities, and we do uh, tours as well for golfing. So there also we are concentrating more to take women all over, and we are definitely concentrating to develop uh, Karnataka transfer uh, uh, tourism through our golfing.
And they're very comfortable when women are organizing it. They're more comfortable to join in and uh, uh, ಅವ್ರ ಅವರಲ್ಲಿ ಇರೋ ಒಂದು ಉತ್ಸಾಹ, ಖುಷಿ ಇದೆಯಲ್ಲ, ಅವ್ರು ಹೇಳ್ತಾರೆ, "ಹೇ, ನಾವು ಸಪೋರ್ಟ್ ಮಾಡ್ತೀವಿ, why don't you do this package, ಈ ಒಂದು ಟೂರ್ನಮೆಂಟ್ ನಡೆಸಿ" ಅಂತ ಅವರು ಅವರು ಅಷ್ಟೇ ಒಂದು ಖುಷಿಯಿಂದ ನಮಗೆ ಸಪೋರ್ಟ್ ಮಾಡ್ತಾರೆ.
Okay. ಹಾ. ಆ ಒಂದು ಗಾಲ್ಫ್ ಅಲ್ಲಿ ಏನೆಲ್ಲ ಈವೆಂಟ್ಗಳನ್ನ ನೀವು ಮಾಡ್ತಾ ಇದ್ದೀರಾ?
ನಾವು golf tournaments, we organize golf tournaments, we all organize golf trips,
okay.
Uh, trips, tours.
ಮತ್ತೆ Fun events ಅದರಲ್ಲಿರುತ್ತೆ.
Okay.
ಗಾಲ್ಫಿಂಗ್ fun events ಇರುತ್ತೆ. ಒಂದು ಚರ್ಚೆ ಆ, ಮಾಡೋದಾಗ್ಲಿ ಅಥವಾ ಒಂದು ಇಪ್ಪತ್ತು ಜನಕ್ಕೆ ಆಗಲಿ, ಅವ್ರನ್ನ ಕರೆದು ಎಲ್ಲರನ್ನೂ ನಾವು ಆ, ಒಂದು ಲಂಚ್ಗೆ ಅಥವಾ ಒಂದು ಡಿನ್ನರ್ಗೆ ಕರೆದು ಅಲ್ಲಿ ಅವ್ರಿಗೆ ಒಂದು ಆಕ್ಟಿವಿಟಿ ಮಾಡಿಸಿ, so they just want to be together ಅಷ್ಟೇ. ಗಾಲ್ಫ್ ಅಂತೂ ಲೈಕ್ ಮೈಂಡೆಡ್ ಪೀಪಲ್ ಮಾತ್ರ ಆಡೋಕ್ಕಾಗೋದು ಒಂದು ಆಟ, ಆ್ಯಂಡ್ ಅಷ್ಟೇ ಒಂದು ಕಷ್ಟವಾದ ಆಟ ಕೂಡ.
ಹೌದು. ಹ್ಮ್ ಹ್ಮ್
So it teaches you life's lesson. ಇವಾಗ ಒಂದು ಗಾಲ್ಫ್ ನಾವು ಆಡಿದಾಗ ನಮಗೆ ಲೈಫ್ ಲೆಸನ್, ಇವಾಗ ಎಷ್ಟು ಪೇಷನ್ಸ್ ಇರಬೇಕು ಒಂದು ಮಹಿಳೆಗೆ, ಹೆಂಗೆ ಮಲ್ಟಿ ಟಾಸ್ಕ್ ಮಾಡ್ಬೋದು, ಹಾಗೆ ಹೇಗೆ ನಾವು ಕೋ ಯಾವ್ದ್ರಲ್ಲೂ ಕೋಪಿಸ್ಕೊಳಕ್ಕಾಗಲ್ಲ.
ಹ್ಮ್
ಇಲ್ಲಿ ಕೋಪ ಬಂತು ಅಂದ್ರೆ ನಮ್ಮ ಆಟ ಹಾಳಾಗೋಗ್ಬಿಡತ್ತೆ.
ಹೌದು.
ಲೈಫು ಹಂಗೇನೆ, ಕೋಪಿಸ್ಕೊಂಡ್ರೆ ಸಾಕು ಏನೇನೋ ಆಗ್ಬಿಡತ್ತೆ, ಏನೋ ಮಾತುಗಳು ಹೊರಳುತ್ತೆ.
ಹ್ಮ್.
ಸೊ ಅದೆಲ್ಲ ಇಲ್ದೇನೆ ಹೆಂಗೆ ಸರಿ ಸಮಾನವಾಗಿ ಒಂದೇ ತಿಳಿ ಮನಸ್ಸಿಂದ ನಾವು ಆಡ್ಕೊಂಡು ಹೋಗ್ ಹೋಗ್ತಾ ಇತ್ತು ಅಂದ್ರೆ ನಮ್ಮ ಆಟನೂ ಅಷ್ಟೇ ಸುಲಭವಾಗಿ ಬರುತ್ತೆ, ಜೀವನನೂ ಹಾಗೆ. ಸೊ ಜೀವನಕ್ಕೂ ಮತ್ತೆ ಗಾಲ್ಫ್ಗೂ ತುಂಬಾ there's a lot of same similarities.
Similarities.
So golf is a beautiful sport. Um, I, I wish more and more golfers, women, start golfing and become great golfers. ನಮ್ಮ ತುಂಬ ತುಂಬ ಇಂಪಾರ್ಟೆಂಟ್ ಏನು ವಿಷಯ ಹೇಳಬೇಕು ಅಂದರೆ ಅದಿತಿ ಅಶೋಕ್ ಅಂತ ಆ, ನಮ್ಮ ಗಾಲ್ಫರ್, ನಮ್ಮ ಕ್ಲಬ್ಬಿಂದ ಅವ್ರು ಶುರು ಮಾಡಿ ಇವಾಗ she's number one in the world.
ಓಕೆ.
So she's a pro golfer, she's number one in the world. So ಅದು ಎಂಥ ಒಂದು ಹೆಮ್ಮೆಯಾದ ವಿಷಯ ಅಲ್ವಾ? ಅದಿತಿ ಅಶೋಕ್ ನಮ್ಮ ಕಣ್ಮುಂದೆ ಅವ್ರು ಬೆಳೆದಿರೋ ಮಕ್ಕಳು ಟರ್ನ್ ಪ್ರೋ ಅಂದ್ರೆ ಇಟ್ಸ್ ನಮ್ಮ women ಸೊಸೈಟಿಗೆ it's a very very big credit. So ಆ ಥರ ಇನ್ನು ತುಂಬ ಮಕ್ಕಳಿದ್ದಾರೆ. ಪ್ರಣವಿ ಅರ್ಸ್ ಇದ್ದಾರೆ, ಮತ್ತು we have from K G ಎನ್ನಲ್ಲಿ golfers ಇದ್ದಾರೆ, ತುಂಬ ವೆರಿ ಪ್ರಾಮಿನೆಂಟ್ ಗಾಲ್ಫರ್ಸ್. ಮೈಸೂರಿಂದ ಮಕ್ಕಳು ಬಂದು ಆಡ್ತಾರೆ. ಸೊ ಅವ್ರಿಗೆಲ್ಲ ಈ ಒಂದು ಪ್ರೋತ್ಸಾಹ ನಾವು ನೀಡಬೇಕು ಅನ್ನೋ ಒಂದು ಉದ್ದೇಶ ನಮಗೆ.
ಹಾ ಹಾ.
ಇನ್ನ ಮೇಲೆ ಮೇಲೆ ತುಂಬ ಟೂರ್ನಮೆಂಟ್ಸ್ ಮಾಡಿಸ್ಬೇಕು ಮಾಡಬೇಕು, ಪ್ರೊಫೆಷನಲ್ ಗಾಲ್ಫಿಂಗ್ ಟೂರ್ನಮೆಂಟ್ಸ್ ಮಾಡ್ ಮಾಡಬೇಕು ಅಂತ ತುಂಬ ಆಸೆ ಇದೆ, ಮಾಡ್ತೀವಿ ಖಂಡಿತವಾಗ್ಲೂ.
ನಿಮ್ಮ ಗಾಲ್ಫಿಗೆ ಬರುವಂತಹ ವುಮೆನ್ಸ್ ಏನ್ ಹೇಳ್ತಾರೆ ಅಂದ್ರೆ ಇವೆಂಟ್ ಬಗ್ಗೆ ಆಗಿರ್ಬೋದು, ನೀವೇನೋ ಫನ್ನಿ ಗೇಮ್ಸ್ ಎಲ್ಲ ಮಾಡಿಸ್ತೀವಿ ಅಂತಂದ್ರೆ ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ?
See, when always a women-owned company, definitely we will start, uh, concentrating to encourage women. So that way, women are also happy to be part of whatever events it's conducted by one eighty Golf. Definitely, along with a serious game called golf, we also have recreational activities, uh, which we are going to concentrate and are concentrating, uh, among the women golfers.
ಹ್ಮ್, ನೀವು ಹೇಳೋದಾದ್ರೆ.
ಎಲ್ರಿಗೂ ತುಂಬಾನೇ ಒಂದು ಖುಷಿಯಾದ ವಿಷಯ ಇದು. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಈ ಒಂದು ಲೈಫ್ ಎಲ್ರೂ ಅಷ್ಟೇ, ನಮ್ಮ seven even right from seven years to eighty years ಮಹಿಳೆಯರು ಗಾಲ್ಫ್ ಆಡ್ತಾರೆ.
Yeah.
ಅದು ತುಂಬಾ ಜನಕ್ಕೆ ಗೊತ್ತಿಲ್ಲ ಈ ವಿಷಯ.
ಹೌದು.
ಸೊ ಆ ಒಂದು ಏಳು ವರ್ಷದ ಮಗು ಇರ್ಬೋದು, ಅಲ್ಲಿಂದ ಶುರುವಾಗಿ ಏಯ್ಟಿ ಇಯರ್ಸ್ ವರ್ಗು ಇರುತ್ತೆ playing golf. Imagine, it's such a beautiful sport.
Sport.
ತುಂಬಾ ಜನಕ್ಕೆ ಈ ಒಂದು ಆಟದ ಬಗ್ಗೆ ಗೊತ್ತಿಲ್ಲ, ಬಟ್ ಬಹಳಷ್ಟು ಜನಕ್ಕೆ ನಮ್ಮ ಒಂದು ಈ ಒಂದು ಇಂಟರ್ವ್ಯೂ ಇಂದ, ನಿಮ್ಮ ಒಂದು ಸಹಕಾರದಿಂದ ಎಲ್ರಿಗೂ ತಿಳಿತಾ ಇದೆ ಅಂದ್ರೆ ಅದು ತುಂಬಾ ಒಳ್ಳೆ ವಿಷಯ ಅದು.
ಹೌದು.
ಸೊ ಆದ್ರಿಂದ ಎಲ್ಲ ಮಹಿಳೆಯರು they are very happy to come out of their comfort zone. ಮನೆಯಲ್ಲಿ ಕೂರೋ ಬದಲು they come out and play, they are very active. ಅವ್ರು ತುಂಬಾ ಖುಷಿ ಬಂದು ಆಡ್ಬೇಕು. ಆಮೇಲೆ ಆಮೇಲೆ ನಮ್ಮ ಕಂಪನಿ ಜೊತೆ ಅವ್ರಿಗೆ ಕೈ ಜೋಡಿಸ್ಬೇಕು ಅಂದ್ರೆ ತುಂಬಾ ಇಷ್ಟ.
ಆ ಸಪೋರ್ಟ್ ಎಲ್ಲ ಹೇಗ್ ಸಿಗುತ್ತೆ ಅಂತ?
ತುಮ್ ಯಾವ ಮಾನಿಟರಿ ವೈಸ್ ಕೇಳ್ತಿದ್ದೀರಾ ಅಥವಾ ಗವರ್ಮೆಂಟ್ ಇಂದನಾ ಅಥವಾ ಹೆಂಗಸರಿಂದನಾ?
ವುಮೆನ್ಸ್ ಇಂದನೂ ಮತ್ತೆ ಒಂದು ಗೌರ್ಮೆಂಟ್ ಇಂದ ನಾರ್ಮಲ್ ಆಗಿ ಹೇಳಿ ಅದ್ರ ಬಗ್ಗೆ.
Normal ಆಗಿ. Okay, so women are very supportive.
Okay.
ಅವ್ರಿಗೆ ನಾವು ಒಂದು ಟೂರ್ನಮೆಂಟ್ ನಡೆಸ್ತೀವಿ ಅಂತ ಹೇಳಿದ್ರೆ they'll participate very well. ನಾವು ವಿಮೆನ್ಸ್ ಡೇಗೆ ಪ್ರತಿ ವರ್ಷ ನಮ್ಮ ಕ್ಲಬ್ ಅಲ್ಲಿ ವಿಮೆನ್ಸ್ ಡೇ ಟೂರ್ನಮೆಂಟ್ ನಡೆಸ್ತಿದ್ವಿ.
ಹಾ
Yeah.
ಅದು ಬಹಳಷ್ಟು ವರ್ಷಗಳಿಂದ ನಡ್ ನಡ್ಕೊಂಡ್ ಬರ್ತಾ ಇದೆ. ಟೂ ತೌಸಂಡ್ ಲೆವೆನ್ ಇಂದ ಇರ್ಬೋದು. ಸೊ ಟೂ ತೌಸಂಡ್ ಲೆವೆನ್ ಇಂದ ನಮ್ಮ ಸೀನಿಯರ್ಸ್ ಅದನ್ನ ನಡ್ಸ್ಕೊಂಡ್ ಬರ್ತಾ ಇದ್ರು. ಸೊ ಅವರು ಅವ್ರನ್ನ ನೋಡಿ ನಾವು ಇವಾಗ ಆಲ್ಮೋಸ್ಟ್ ಒಂದ್ ಹತ್ತು ಹದಿನೈದು ಹನ್ನೆರಡು ವರ್ಷದಿಂದ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ.
ಶುರು ಮಾಡಿ.
ಓಕೆ ಹ್ಮ್
ಬೇರೆ ಬೇರೆ ನಮ್ಮ ಫ್ರೆಂಡ್ಸ್ ಕೈ ಜೋಡಿಸ್ತಾರೆ. ಸೊ ಎಲ್ರು ಸೇರಿ ಒಂದು ಖುಷಿಯಾದ ಒಂದು ಈ ಮಹಿಳಾ ದಿನಾಚರಣೆ ಏನಿದೆ ಎಂಟನೇ ತಾರೀಕು, ನಾವು ಯಾವ ಎವ್ರಿ ಇಯರ್ March eighth ಒಂದು ಗಾಲ್ಫ್ ಟೂರ್ನಮೆಂಟ್ ನಡೆಸ್ತೀವಿ.
ಹ್ಮ್
ಅದರಲ್ಲಿ hundred golfers, hundred to hundred twenty women golfers participate ಮಾಡ್ತಾರೆ. ಸೊ ಅದು ತುಂಬಾ ಒಳ್ಳೆಯ ವಿಷಯ. ಇನ್ನೂ ಇನ್ನೂರ್ಕಿಂತ ಜಾಸ್ತಿ ಮಹಿಳೆಯರು ಇದ್ದಾರೆ ಗಾಲ್ಫ್ ಆಡೋರು. ಬೇರೆ ಬೇರೆ ಸ್ಟೇಟ್ಸ್ ಇಂದಾನು ಬರ್ತಾರೆ ಆಡೋದಿಕ್ಕೆ. ಅಷ್ಟೇ ಒಂದು ಉತ್ಸಾಹದಿಂದ ಬರ್ತಾರೆ. ಯಾಕಂದ್ರೆ ನಾವು ಏನ್ ಆರ್ಗನೈಸ್ ಮಾಡ್ತೀವಿ ಅವ್ರಿಗೆಲ್ಲರಿಗೂ ತುಂಬಾ ತುಂಬಾ ಇಷ್ಟ. They look forward to this event.
Okay
ಬರಬೇಕು ಅನ್ನೋ ಒಂದು ಕಾತರ ಎಲ್ರಿಗೂ ಇದೆ.
ಅಂದ್ರೆ ಗೌರ್ಮೆಂಟ್ ಸಪೋರ್ಟ್ ಏನಾದರೂ ನಿಮಗೆ ಬೇಕಾ ಹೇಗೆ ಅಂತ?
Any sport will require their support.
okay, ಹೌದು.
ಯಾಕಂದ್ರೆ ಅವರು ಅಷ್ಟೇ, they very very sweet people.
Hmm
So ಯಾರಾದ್ರೂ ಒಂದು ಹೋಗಿ ಮನವಿ ಕೊಟ್ಟಾಗ I am sure ಅವ್ರು ಅದನ್ನ ಮಾಡ್ತಾರೆ. ನಾವು ಮುಂದಕ್ಕೆ ಮಾಡೇ ಮಾಡ್ತೀವಿ, ಬೇಕಾಗತ್ತೆ, ಮುಂದಕ್ಕೆ ನೋಡೋಣ ಅದನ್ನ.
ಹ್ಮ್ ಓಕೆ, ಇನ್ನು ನಿಮ್ಮ ಕಂಪನಿ ಬಗ್ಗೆ ಏನಾದರೂ ಹೇಳೋದಾದ್ರೆ?
Um, according uh, about our company, um, as I told you, there's there's lots. We just ಒಂದು ಹೆಜ್ಜೆ ನಾವು ಮುಂದೆ ಇಟ್ಟಿದ್ದೀವಿ. ಇನ್ನು ತುಂಬಾ ನಡ್ಕೊಂಡು ಹೋಗ್ಬೇಕು, ತುಂಬಾ ನಡ್ಸ್ಕೊಂಡು ಹೋಗ್ಬೇಕು ನಾವು. ಸೊ ಅದು ನಾವು ಏನೇನು ಪ್ಲಾನ್ ಮಾಡಿದೀವಿ ಇವಾಗ, ಒಂದು ನಾವು ಏನು ವಿಮೆನ್ಸ್ ಡೇ ಟೂರ್ನಮೆಂಟ್ ಹೇಳಿದ್ವಿ. Next we want to have many more activities in different states. ಈ ಒಂದು ಟೂರ್ನಮೆಂಟ್ಸ್ನ ಡಿಫ್ರೆಂಟ್ ಸ್ಟೇಟ್ಸ್ ಅಲ್ಲಿ ಮಾಡಬೇಕು, ಪ್ಯಾನ್ ಇಂಡಿಯಾ ಲೆವೆಲ್ ತೊಗೊಂಡೋಗ್ಬೇಕು, ಇಂಟರ್ನ್ಯಾಷನಲ್ ಲೆವೆಲ್ ತೊಗೊಂಡೋಗ್ಬೇಕು ಅನ್ನೋ ಒಂದು ಆ ಒಂದು ಟಾರ್ಗೆಟ್ ಇಟ್ಟಿದ್ದೀವಿ ನಾವು.
ಓಕೆ.
ಅದನ್ನ ಶುಭಸ್ಯ ಶೀಘ್ರಂ ಅಂತಾರೆ, ಅದನ್ನ ಮಾಡೇ ಮಾಡ್ತೀವಿ.
ಹಾಂ,
ಒಂದು ದೊಡ್ಡ ಒಂದು ಕಾರ್ಯಕ್ರಮ ಟೂರ್ನಮೆಂಟ್ನ ನಡೆಸಬೇಕು ಅಂತ ಇದೆ.
ಓಕೆ,
ಅದು ಇನ್ನು ಒಂದು ಮೇ ಬಿ ಎರಡು ಮೂರು ತಿಂಗಳ ವಾರದಲ್ಲಿ ನಿಮಗೆ ತಿಳಿಸ್ತೀವಿ.
ತಿಳಿಸ್. ಅಂದ್ರೆ ಇವಾಗ ನೀವು ಹೇಳಿದ್ರಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಪ್ರೋಗ್ರಾಮ್ ಮಾಡಬೇಕು ಅಂತ. ನಾರ್ಮಲ್ ಆಗಿ ಇವಾಗ ನೀವು ಒಂದು ಪ್ರೋಗ್ರಾಮ್ ಮಾಡ್ತೀರಾ ಅಂದ್ರೆ ಅದಕ್ಕೆಲ್ಲ ಎಷ್ಟು ಬಜೆಟ್ ಆಗುತ್ತೆ?
ಹ್ಮ್
<laughs> So per day, actually the activity golf itself is a time consumption. It's, it takes five hours, the golf sport. When, when we start a tournament, it's going to be for five hours. So we start from the lunch, have the lunch and then have the tournament and then get together in the evening. It's all up to like how much we wanted to, uh, give for the participants. So we do from our heart, whatever we do from our heart for the golfing society. So there is no money limit, I think, for that.
ಎಷ್ಟು?
ಎಷ್ಟಿದ್ರು ಅದ್ರ ಪ್ರಕಾರ ನಡೆಸ್ತಾ ಹೋಗ್ತಾ
ಓಕೆ, ಹಾಂ, ನಡೀತು. ಓಕೆ, ಹ್ಮ್. ಆ, ನಿಮ್ಮ ಕಂಪನಿ ಬಗ್ಗೆ ನಿಮ್ಗೆ ಏನು ಒಂದು ದೊಡ್ಡ ಕನಸಿದೆ?
ಹೇಳಿದ್ವಲ್ಲ, ನಮ್ಮ pan India next our tournament
ಹಾ, okay.
See, we have started with, uh, state-wise, Karnataka state, and then we wanted to go zonal-wise, like pan-India.
is going pan India.
If you see, we wanted to do zonal tournaments, southwest, northeast zonal tournaments, and definitely next our step will be like, uh, towards international, doing international tournaments.
ಆ, ಈ ಒಂದು ಗಾಲ್ಫ್ ಇಂದ women ಎಂಪವರ್ಮೆಂಟ್ಗೆ ಹೇಗೆ ಹೆಲ್ಪ್ ಆಗುತ್ತೆ?
ತುಂಬ ಚಾರಿಟಿ ಟೂರ್ನಮೆಂಟ್ಸು ನಡೆಯುತ್ತೆ ಗಾಲ್ಫಲ್ಲಿ.
ಹ್ಮ್.
Yeah.
So ಅದು ಹೇಗೆ ಅಂದರೆ, ಇವಾಗ ನಾವು ಒಂದು ಟೂರ್ನಮೆಂಟ್ ನಡೆಸಿದಾಗ ಅದು ಚಾರಿಟಿ ಬೇಸ್ಡ್ ಅಂತ ಮಾಡಿದಾಗ ಎಲ್ಲರೂ ಆ ಒಂದು ಉನ್ನತ ಮಟ್ಟದಲ್ಲಿ ಯಾರ್ಯಾರು ಎಲ್ಲರೂ ಉನ್ನತ ಮಟ್ಟದಲ್ಲಿರೋರೆ ಗಾಲ್ಫ್ ಆಡೋರು ಮೋಸ್ಟ್ಲಿ. ಸೊ ಆ ಒಂದು ಚಾರಿಟಿ ಕಾಸ್ ಅಂತ ಬಂದಾಗ they all play that tournament. So ಆ ಟೂರ್ನಮೆಂಟಲ್ಲಿ ಏನು ಸಂಗ್ರಹ ಆಗುತ್ತೆ, that amount goes to an underprivileged school, or it goes towards uh, womenempowerment, or it, it could also go towards uh, the old age homes ಇರ್ಬೋದು.
ಹಾ ಹಾ. ಹ್ಮ್.
ಸೊ ಇದಕ್ಕೆಲ್ಲ ಮಹಿಳೆಯರ ಒಂದು ಹೋಮ್ ಇರುತ್ತಲ್ಲ, so it is channelised.
ಹ್ಮ್.
ರೋಟ್ರಿನೂ ಕೈ ಜೋಡಿಸ್ತಾರೆ, ಲಯನ್ಸ್ ಕ್ಲಬ್ ಕೈ ಜೋಡಿಸ್ತಾರೆ. ಆ ಥರ there are many many Freemasons ಇದ್ದಾರೆ. ಸೊ ಆ ಥರ ಗಾಲ್ಫಿಂದ ಕಮ್ಯುನಿಟಿಗೆ ಹೆಲ್ಪ್ ಆಗೋದು ತುಂಬಾನೇ ಆಗುತ್ತೆ. So we are very happy that way. Through golf there's a lot of charity that also happens.
Happens to a society.
Okay, ಈಗ ಒಬ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಎಲ್ಲವನ್ನು ಕೂಡ ಯೋಚನೆ ಮಾಡಿ ಬಿಸ್ನೆಸ್ ಮಾಡ್ತಾರೆ. ಈಗ ನನಗೆಷ್ಟು ಲಾಭ ಆಗುತ್ತೆ ಇದರಿಂದ ಅಂತ ಅದನ್ನು ಕೂಡ ಯೋಚನೆ ಮಾಡ್ತಾರೆ. ಸೊ ಅದನ್ನ ನೋಡ್ತಾ ಹೋದ್ರೆ ನಿಮಗೆ ಇದರಿಂದ ಏನು ಇನ್ಕಮ್ ಯಾವ ರೀತಿ ಬರುತ್ತೆ, ಸೋರ್ಸ್ ಯಾವ ರೀತಿ ಇದೆ?
ಅಗೇನ್, ಇವಾಗ ಹೇಗೆ ಯಾವುದೇ ಒಂದು ಬಿಸ್ನೆಸ್ ಹೆಂಗೆ ನಡೆಸಿದಾಗ ಪ್ರಾಫಿಟ್ ಇದ್ದೇ ಇರುತ್ತೆ. ಸೊ ಅದೇ ರೀತಿ ನಾವು ಎಷ್ಟು ಟೂರ್ನಮೆಂಟ್ಸ್ ಮಾಡ್ತೀವಿ ಅದ್ರ ಪ್ರಕಾರನೂ ಇರುತ್ತೆ.
ಓಕೆ, ಹಾಂ,
The more tournaments we make, the more income we may get. So that's how we have to see it.
okay.
And ಎಲ್ಲ ಕಡೆನೂ ಬರೀ ಇನ್ಕಮೇ ನೋಡೋಕ್ಕಾಗಲ್ಲ. ಯಾವ ಯಾವ ಜಾಗದಲ್ಲಿ ಹೆಂಗಿರಬೇಕು, ಯಾವ ಥರ ಟೂರ್ನಮೆಂಟ್ಸ್ ನಡೆಸಬೇಕು.
ಹ್ಮ್. ಓಕೆ.
ಸೊ ನಾವು ನಮ್ಮ ಕರ್ಮಣ್ಯೇವಾಧಿಕಾರಸ್ತೆ, ನಮ್ಮ ಒಂದು ಕೆಲಸ ಮಾಡ್ತಾ ಹೋಗೋಣ, ಬೇರೆಲ್ಲ ಫಾಲೋ ಆಗುತ್ತೆ.
ಹ್ಮ್. ಹ್ಮ್. ಈಗ ನಿಮ್ಮ ಇಬ್ರನ್ನ ಹೊರತುಪಡಿಸಿ ಇನ್ನೂ ಇಬ್ರು ಇದ್ದಾರೆ ಅಂತ ಹೇಳಿದ್ರಿ, ಅವರು ಏನ್ ಹೇಳ್ತಾರೆ ಈ ಒಂದು ನಿಮ್ಮ ಒಂದು ಕಂಪನಿ ಬಗ್ಗೆ?
Mm, about, uh, Samruti Sujesh, uh, she is a fashion designer. She did a fashion course in London, and, uh, she is my daughter. So, uh, I wanted her to be part of this. So she, I also taught her, uh, golf. So after playing golf and seeing me playing golf for almost fifteen years, she started getting this interest to get into this, uh, sport, and she wanted to join with us to start this company and do, um, uh, uh, events related to, uh, golf.
And uh, regarding Tanisha Rohira, um, as I told you, she's a tennis player and uh, she's a, uh fitness advisor as well. Also, she's a mind coach and she's a coach to all the Indian uh, tennis players. Um, ಅವರು ಅಷ್ಟೇ, she's a passionate golfer, and uh, once you're in the sport, all of us, you know, love the sport. So love towards the sport has brought all of us together.
Together.
ಈಗ ನಿಮ್ಮ ಇಬ್ರು ಪ್ರಕಾರನು ಒಂದು ಕಂಪನಿ ನಡೆಸ್ಬೇಕು ಅಂತಂದ್ರೆ ಅದು ಒಂದು ಅಷ್ಟು ಈಸಿ ಕೆಲಸ ಅಂತೂ ಅ- ಅಲ್ವೇ ಅಲ್ಲ. ಒಂದು ಕಂಪ್ನಿ ನಡೆಸ್ಬೇಕು, ಅದು ಹೆಣ್ಮಕ್ಳು ಅಂತ ಬಂದ್ರೆ ಅಂತೂ ಬಹಳ ಕಷ್ಟ ಆಗೇ ಆಗುತ್ತೆ. ಸೊ ನಿಮಗೆ ಆ ರೀತಿ ಕಷ್ಟದ ಡೇಸ್ ಏನಾದರೂ ಇದೆಯಾ?
Mm,
ಕಷ್ಟದ ಡೇಸ್ ಅಂತ I think we've been very lucky.
yeah.
We've been very lucky that way. Men have also played a very important role in shaping our business as well. Yeah, yeah, there is always two sides of a coin. ಇದ್ದೇ ಇರುತ್ತೆ ಅಲ್ವಾ?
ಹೌದು.
So let we we what we've decided is, ಏನೇ ಬಂದ್ರು ಬರೀ ನಾವು ನಮ್ಮ ಟಾರ್ಗೆಟ್ ಏನಿದೆ, ಒಂದು ರಿಲೇ ರಿಲೇ ಓಡ್ ಓಡಿದಾಗ ಬರೀ ಮುಂದೆ ನೋಡ್ಕೊಂಡು ಹೋಗ್ತಿರ್ಬೇಕಂತೆ.
ಹ್ಮ್
ನಾವು ಹಿಂದೆ ತಿರುಗಿ ನೋಡಿದ್ರೆ ನಮ್ದು ಎಷ್ಟು ನಾವು ಮುಂದೆ ಹೋಗ್ಬೇಕೋ ಸ್ವಲ್ಪ ತಡ ಆಗತ್ತೆ.
ಹಾಂ
ಸೊ ಯಾರು ಏನೇ ಹಿಂದೆ ಮಾತಾಡಿದ್ರು ಅದನ್ನ ಕೇಳಿಸ್ಕೊಳ್ದೆ ಮುಂದೆ ಯಾರು ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ, ಈ ಎಲ್ರಿಗೂ ಅದನ್ನ ಆ ಗುರಿ ನೋಡ್ಕೊಂಡು ನಾವು ಹೋಗ್ಬೇಕು. So men have also been very supportive with us. We been very lucky that way.
Ma'am, ನೀವು ಹೇಳೋದಾದ್ರೆ?
Mm, yes, definitely. We did have a lot of uh, hindrance while starting, before uh, starting this company and after starting the company. But hurdles are all the, what, what to say, we have to, we have come across so many hurdles and then challenges.
Yeah, challenges are very important in life.
And I think we are in a good shape now to grow further.
ನಿಮ್ಮ ಕಂಪ್ನಿ ಬಗ್ಗೆ ನಿಮಗೆ ಎಷ್ಟು ಖುಷಿ ಇದೆ?
ಓಹೋ, <laughs> ಅದು ಸ್ಕೈ is the limit ಅಂತಾರಲ್ಲ, ಆ ಥರ. ಸೊ ಇದನ್ನ ಉನ್ನತ ಮಟ್ಟದಲ್ಲಿ ನಾವು ಬೆಳಿಬೇಕು.
ಹ್ಮ್
ಆ, ಎಲ್ಲರ ಆಶೀರ್ವಾದ ಬೇಕು, ಎಲ್ಲರ ಒಂದು ಸಹಕಾರ ಬೇಕೇ ಬೇಕು, ಯಾವುದೇ ಒಂದು ಕಂಪನಿ ನಡೆಸಲಿ ಅಥವಾ ಯಾವುದೇ ಒಂದು ಕೆಲಸ ಮಾಡಲಿ. ಸೊ ಎಲ್ಲರ ಒಂದು ಸಪೋರ್ಟ್ ಮತ್ತು ಗುಡ್ ವಿಶಸ್ ನಮ್ಮ ಜೊತೆ ಯಾವಾಗಲೂ ಇರುತ್ತೆ. ಆ ದೇವ್ರು ನಮ್ಮ ಜೊತೆ ಇರ್ತಾರೆ ಅಂತ ನಾವು ಭಾವಿಸ್ತಾ ನಮ್ಮ ಒಂದು ಕೆಲಸ ಕಾರ್ಯವನ್ನು ನಾವು ಮಾಡ್ಕೊಂಡು ಹೋಗಿ ನಮ್ಮ ಕಂಪನಿನ will bring it up very well.
Ma'am?
Definitely, we are uh, working towards to get this company to a very uh, big place where uh, we are well recognized. Not we, we in the sense our company, one eighty, will be well recognized in the golfing community.
ನಿಮ್ಮ ಪ್ರಕಾರ ವುಮೆನ್ಸ್ ಡೇ ಅನ್ನೋದು ಎಷ್ಟು special?
According to me, every day is Women's Day.
ಹಾ,
Let's celebrate every moment, every second that we are in this world. It's such a blessing to be a girl. You become a girl, daughter, uh, mother, sister, wife, grandmother, so many roles to play.
ಹೌದು.
ಅಲ್ಲ, ಸೊ ಈ ಒಂದು ಜೀವನನೇ beautiful.
ಹೌದು.
As a woman, I think it is a blessing to be a woman woman and I am very, very, very happy to be a girl.
Um, because you know we are always showered with a lot of love from everybody. So ಯಾವಾಗ್ಲೂ ಆ ಒಂದು ಕ್ಷಣವನ್ನು ನಾವು ಎಂಜಾಯ್ ಮಾಡ್ಕೊಂಡು ಪ್ರತಿದಿನ ನಾವು ಯಾವ ಏನೇ ಕೆಲಸ ಮಾಡಲಿ ಅದರಲ್ಲಿ keep interest, enjoy your life, enjoy every moment, live in the moment. So
ಹೌದು ಮ್ಯಾಮ್, women empowerment, ಮಹ ಮಹಿಳಾ ಸಬಲೀಕರಣ ಅನ್ನೋದು ಇವಾಗ ಎಷ್ಟು ಮುಖ್ಯ?
Uh, definitely, it is very important to each and every woman. Uh, I strongly believe, and I want to share that uh, the main and important thing what the women can bear is her confidence. If you have the confidence in you, you can reach uh, uh, great heights.
great heights.
That is a very important message I wanted to give to all women. And when we all encourage and support each other, we all rise. So that is what I wanted to give back to the society. When we encourage each other, we definitely rise each other and we rise the society.
ಈಗ ನಿಮಗೂ ಮಗಳಿದ್ದಾಳೆ ಅಂತ ಹೇಳಿದ್ರಿ, ನೀವು ನಿಮ್ಮ ಮಗಳಿಗೆ ಹೇಗೆ ಸಪೋರ್ಟ್ ಮಾಡ್ತೀರಾ?
Mm, I'm there uh, in her life for each and every bit till now. So even her education, even her uh, day-to-day life activities, and her uh, till her business part, like I'm there part of it. She's she needs me and I need her. I support her. She supports me. That is where we both started rising up higher.
Ma'am, ಇವಾಗ ನಿಮಗೆ ಈ women's day ಏನ ಏನು ಪ್ಲ್ಯಾನ್ ಏನಾದರೂ ಮಾಡ್ಕೊಂಡಿದ್ದೀರಾ ಹೇಗೆ?
Women's ಡೇಗೆ ನಾರ್ಮಲಿ ನಮ್ಮ ಒಂದು ಟೂರ್ನಮೆಂಟ್ ನಡೀತಾ ಇತ್ತು.
Yeah. <laughs>
ಎಲ್ಲರೂ ಎಲ್ಲರೂ ಅದಕ್ಕೆ we ಏನೋ look forward to the tournament.
ಓಕೆ, ಹಾಂ
ಅದನ್ನ ಸ್ವಲ್ಪ ಮುಂಚಿತವಾಗ್ಲೇ ಮಾಡಿ ಮುಗಿಸ್ಬಿಟ್ಟಿದೀವಿ. ಸೊ ಅದಕ್ಕೆ ಆರಾಮಾಗಿ ಕೂತಿ ಇವತ್ತು ನಿಮ್ಮ ಇಂಟರ್ವ್ಯೂ ಕರೆದ್ರೆ ಆರಾಮಾಗಿ ಬಂದಿದ್ದೀವಿ ನಾವು.
ಹಾಂ ಓಕೆ, ಹಾಂ
ಇಲ್ಲದ್ರೆ ಇಷ್ಟೊತ್ತಿಗೆ ಏ ತುಂಬಾ ಕೆಲಸ ಇರ್ತಾ ಇತ್ತು ನಮಗೆ.
ಹಾಂ
So we always look forward to Women's Day and I am just looking forward to staying with my mother. ನಮ್ಮಮ್ಮ ಇವತ್ತು ಬಂದಿದ್ದಾರೆ ಊರಿಗೆ. So just enjoy the day with ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಸೇರಿ ಎಲ್ಲರ ಜೊತೆ ಇರಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ಯಾಕಂದ್ರೆ time is very short, enjoy every moment ಅಂತ ನಾನು ಯಾವಾಗಲೂ ಹೇಳ್ತೀನಿ. ಸೊ ಎಲ್ಲರ ಜೊತೆ ಇದ್ದು ಖುಷಿಯಾಗಿರೋಣ ಅಷ್ಟು, ಅದು ಒಂದೇ.
ಓಕೆ, ನಿಮಗೆ ರೋಲ್ ಮಾಡೆಲ್ ಅಂತ ಯಾರು ಇದ್ರೆ ಯಾರು?
ಆ role model, actually to be very frank, my role model is my father. Okay, ನಮ್ಮ ತಂದೆ ತುಂಬ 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 ನನಗೆ ತುಂಬ ಕ್ಲೋಸು. ಅವರಿಗೆ ತುಂಬ ಸಪೋರ್ಟಿವ್ ಆಗಿದ್ದು ನಮ್ಮ ತಾಯಿ.
ಹ್ಮ್
Okay, so they go hand in hand. ನಾವು ಏನಿವತ್ತು ಈ ಒಂದು ಸ್ಥಾನಕ್ಕೆ ಬಂದಿದ್ರು ಅವರಿಬ್ಬರೂ ಕಾರಣ. ಆ್ಯಂಡ್ ಆ್ಯಸ್ ಅ ಮದರ್, ನಮ್ಮ ತಾ ನನ್ನ ತಾಯಿ ಇದ್ದಾರಲ್ಲ, ಈ ಈ ಈ ದಿನದವರೆಗೂ ಬೇಡ ಅಂತ ಒಂದು ಶಬ್ದ ಇಲ್ಲ, ಆಗೋದಿಲ್ಲ ಅನ್ನೋ ಒಂದು ಶಬ್ದ ಬಂದಿಲ್ಲ ಅವರಿಂದ. ಸೊ ಆ ನಾವು ನನ್ನ ಮಗನ್ನ ಬೆಳೆಸೋ ರೀತಿ ಆಗ್ಲಿ ಅವರಿಂದ ಕಲ್ತಿರೋದು ಅದೆಲ್ಲ. ಸೊ ತಾಯಿಯ ಪಾತ್ರ ಬಹಳ ಬಹಳ ಮುಖ್ಯ ಆಗತ್ತೆ. ಆ್ಯಂಡ್ my mother ಅವ್ರು ಹೇಳ್ದಂಗೆ ಅವ್ರ ಅವ್ರ ಜೀವನದಲ್ಲಿ ಎಷ್ಟು ಪೇಷನ್ಸಿಂದ ಅವರು ನಡ್ಸ್ಕೊಂಡ್ ಬಂದಿದ್ದಾರೆ ಅವ್ರ ಜೀವನ, ಅದನ್ನ ನೋಡಿ ಇವಾಗ ನಾನು ಅದನ್ನು ಕಲಿತು ಅದೇ ರೀತಿ ನನ್ನ ಮಗನ್ನ ಬೆಳೆಸ್ಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. So she Uh, through my father, then my mother, she is my role model now.
Ma'am, ನಿಮ್ಗೆ ಯಾರು ರೋಲ್ ಮಾಡೆಲ್ ಯಾರಾದರೂ ಇದ್ರೆ?
Definitely, as she said, it's, uh, it's both father and mother, right? Uh, they are equal uh, to us, to whatever we are now in our life.
Ma'am, ಇವಾಗ ನಿಮಗೆ ನಿಮ್ಮ ರೀತಿ ಒಂದು ಕಂಪ್ನಿ ಮಾಡಬೇಕು, ನಾವು ಒಂದು ಹೆಸರು ಮಾಡಬೇಕು ಅಂತ ಸಾಕಷ್ಟು ಜನ ಹೆಣ್ಮಕ್ಳು ವೇಟ್ ಮಾಡ್ತಿರ್ತಾರೆ. ಬಟ್ ಅವರಿಗೆ ಒಂದು ಫ್ಯಾಮಿಲಿಯಲ್ಲೋ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಮನೇಲಿ ಸಪೋರ್ಟ್ ಮಾಡ್ದಲ್ಲೇ ಇರ್ಬೋದು, ಲೈಕ್ ಈ ರೀತಿ ಒಂದಷ್ಟು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಅಂಥವ್ರಿಗೆ ಏನಾದರೂ ಒಂದು ಮೆಸೇಜ್ ಹೇಳೋದಾದ್ರೆ?
ಖಂಡಿತವಾಗ್ಲೂ ಮಾ, this a very very good question. ಯಾರೇ ಒಂದು ನಿರ್ಧಾರ ತಗೊಂಡ್ರು ಅದು ಒಂದು ದೃಢ ನಿರ್ಧಾರ ಇರಬೇಕು. Just be very confident that we can we can ಏನೋ show the world that we are capable of doing many things. ನಾನು ಮುಂಚೆನೇ ಹೇಳಿದೆ, we are all multitasking ಅಂತ.
Multitasking.
So ಒಂದು ಕೆಲಸವನ್ನು ತಗೊಂಡ್ರೆ ಅದನ್ನ ಚಟವಾಗಿ ತಗೊಂಡು just go forward. You get a lot of hindrances, but ಪರವಾಗಿಲ್ಲ, ಅದನ್ನ just go forward and go with the flow. ಆದರೆ ಆ ಒಂದು ಗುರಿಯನ್ನು ನಾವು ಬಿಡಬಾರ್ದು. ಕಷ್ಟಗಳು ಬರುತ್ತೆ, ಎಲ್ರಿಗೂ ಇದೆ ಕಷ್ಟ, ಯಾರಿಗಿಲ್ಲ ಇವತ್ತು ಕಷ್ಟ?
ಹೌದು.
ಹೆಣ್ಮಕ್ಳಿಗೂ ಇದೆ, ಗಂಡು ಮಕ್ಳಿಗೂ ಇದೆ. ಆದರೆ ಒಂದು ಸಮಸ್ಯೆ ಬಂತು ಅಂದಾಗ ಅದನ್ನ we should solve that problem. Problem ಇವಾಗ ನಮ್ಮ ಓದದಲ್ಲಿ, even in our studies we have mathematics. Mathematics ಅಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ.
ಹೌದು.
ಸೊ ಅದೇ ಪ್ರಾಬ್ಲಮ್ಸ್ ನಮ್ಮೆಲ್ರಿಗೂ ಗೊತ್ತು, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನು ಇದೆ, ಕರೆಕ್ಟ್? ಸೊ ಪ್ರಾಬ್ಲಮ್ ಬಂದ ತಕ್ಷಣ ಒಂದು ನಾವು ಬಿಟ್ಟು ಹೋಗಬಾರ್ದು. ಆ ಪ್ರಾಬ್ಲಮ್ಗೆ ಏನ್ ಸೊಲ್ಯೂಷನ್ ಕೊಡ್ಬೋದು ಅನ್ನೋದನ್ನ ನಾವು ಕಲಿಬೇಕು. So you need patience to solve that problem. ಎಲ್ಲಾನು ಹಿಂಗ್ ಸಿಕ್ಬಿಡಲ್ಲ ಎಲ್ರಿಗೂ. ನಾವು ಇವಾಗ ಕಂಪನಿ ನಡೆಸ್ತಾ ಇದೀವಿ, ಗಾಲ್ಫ್ ಕಂಪನಿ ಇರ್ಬೋದು, ಅದ್ರಲ್ಲೂ ಸಹ ಇನ್ವೆಸ್ಟ್ಮೆಂಟ್ ಅಂತ ನೋಡಿದಾಗ we had to do everything from scratch. ಎಲ್ಲಾನು ನಾವು ಖುದ್ದಾಗಿ ಇವತ್ತು ಸಂಪಾದನೆ ಮಾಡಿ ಅದರಿಂದ ನಾವು ನಡೆಸ್ತಾ ಇದ್ದೀವಿ ಕಂಪನಿನ. So we have started from scratch. ಬೇರೆ ಯಾರು ಕೊಟ್ಟಿರೋ ದುಡ್ಡೆಲ್ಲ ನಾವು ಶುರು ಮಾಡಿಲ್ಲ. ನಮ್ಮ ಒಂದು ಶ್ರಮ, ನಮ್ಮ ಒಂದು ಆ ಒಂದು ಡೆಡಿಕೇಶನ್ ಏನಿದೆ ಅದರಿಂದ ನಾವು ಶುರು ಮಾಡಿದ್ದೀವಿ. ಆದ್ರಿಂದ even if you don't have money, if you have the dedication, four D's ಇರುತ್ತಲ್ಲ, dedication, determination, all this is very important.
Yeah.
Your direction, ಗುರಿ ತಪ್ಪಬೇಡಿ. ಏನ್ ಗುರಿ ನಾವು ಇಟ್ಟಿದೀವೋ ಆ ಗುರಿ ಕಡೆ ನಡ್ಕೊಂಡು ಹೋಗ್ತಾ ಇರಬೇಕು. ದೇವರಿದ್ದಾರೆ, ಕೈ ಬಿಡೋದಿಲ್ಲ ಯಾವತ್ತೂ.
ಮ್ಯಾಮ್, ನಿಮಗೆ ಇವಾಗ ಕಂಪೇರ್ ಮಾಡಿದ್ರೆ ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳನ್ನ ನೋಡೋ ದೃಷ್ಟಿಕೋನ ಸ್ವಲ್ಪ ಸರಿ ಇರಲಿಲ್ಲ. ಬಟ್ ಇವಾಗ ಅವಳೇ ಎಲ್ಲದನ್ನು ಮಾಡ್ಕೊಳ್ತಾ ಇದ್ದಾಳೆ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾಳೆ, ಮ್ಯಾರೇಜ್ ಅಂತ ಬಂದರೆ ಅವಳದೇ ಎಲ್ಲೋ ಒಂದು ಸೆಲೆಕ್ಷನ್ ಇರುತ್ತೆ. ಸೊ ಬದಲಾಗಿದೆ ಅಲ್ವಾ ಮೇಲ್ ಸೊಸೈಟಿ ನಮ್ಮನ್ನು ನೋಡುವಂಥ ದೃಷ್ಟಿಕೋನ?
Correct, correct, correct. So it's definitely, uh, we have, uh, women have developed a lot, like in the society. I, I feel the society has given an opportunity for the women to improve themselves. The society we live in is what the reason for what the women we are in now.
ಓಕೆ ಮ್ಯಾಮ್, ಕೊನೆಯದಾಗಿ ಆ, ಮಹಿಳಾ ದಿನಾಚರಣೆಗೆ ನಿಮ್ಮ ಒಂದು wish.
In every field we have women excelling, right? So we have them in politics, we have them in sports, we have them in every other field that you, we are talking about. So wishing all women the very best, and um, uh, somewhere all of us are shining, so let us shine bright and let us live, lead our life with dignity and pride.
Okay ma'am, ನೀವು?
Now, I wish all women a happy Women's Day. It's our confidence which is going to take us uh, in a very uh, big way in our life. Just have your confidence, strength and energy comes automatically.
Thank you. ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಕ್ಕೆ ನಿಮಗೂ ಕೂಡ thank you so much. ನಿಮ್ಮ ಒಂದು ಗಾಲ್ಫ್ ಬಗ್ಗೆ ಒಂದಷ್ಟು ವಿಚಾರ ನಮಗೂ ಕೂಡ ಗೊತ್ತಿರಲಿಲ್ಲ. ನಿಮ್ಮ ಜೊತೆಗೆ ಮಾತಾಡಿ ಅದ್ರ ಬಗ್ಗೆನೂ ಕೂಡ ನಾನು ತಿಳ್ಕೊಂಡೆ. ಇಂಡಿಪೆಂಡೆಂಟ್ ಲೈಫ್ ಎಷ್ಟು ಮುಖ್ಯ ಅನ್ನೋದು ಕೂಡ ನನಗೂ ಕೂಡ ಗೊತ್ತಾಯಿತು. ಆ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ thank you so much. Thank you ma'am.
Thank you. Thank you.
Thank you, thank you.
Thank you.
ನೋಡಿದ್ರಲ್ವಾ, ಮಹಿಳಾ ದಿನಾಚರಣೆಗೆ ಈ ಇಬ್ರು ಮಹಿಳೆಯರು ಸೇರ್ಕೊಂಡು ನಮ್ಮನ್ನ ಇನ್ನೂ ಒಂದಷ್ಟು ರಂಜಿಸಿ ನಮಗೆ ಇನ್ನೊಂದಷ್ಟು ಉತ್ಸಾಹವನ್ನ ಕೊಟ್ಟರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Eesanje news.